ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಿ? ನೀವೆಲ್ಲ ಚೆನ್ನಾಗಿದ್ದೀರಿ ಅನ್ನೋದು ನನ್ನ ಭಾವನೆ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ರೆಸಿಪಿ ಹಾಗೆ ನನ್ನ ಮಗನ ಸ್ಕೂಲು ಸೈನ್ಸ್ ಎಕ್ಸಿಬಿಷನ್ಸ್ ಇತ್ತು, ಅದಕ್ಕೋಸ್ಕರ ಒಂದು ಅವನು ಸರ ಮಾಡಿದ್ದಾನೆ. ಅದನ್ನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಪ್ಲೀಸ್ ವೀಡಿಯೋನ ಫುಲ್ ನೋಡಿ, ವೀಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ chicken ತೊಗೊಂಡಿದ್ದೀನಿ. 1 kg ಅಷ್ಟು ಕ್ಲೀನಾಗಿ chicken ತೊಗೊಂಡು ಅದನ್ನು ಕ್ಲೀನಾಗಿ ವಾಶ್ ಮಾಡ್ಕೊಂಡು ಮಡಿಕೊಂಡಿದ್ದೀನಿ. 1 kg ಎಷ್ಟಿದೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮಗೆಲ್ಲರೂ ಚಪಾತಿ ಹಾಗೆ ರೈಸ್ ಜೊತೆಲಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬಾಣಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಈರುಳ್ಳಿ ಫ್ರೈ ಹಾಕೋಕೆ ಬಿಡಬೇಕು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ ಪುದೀನ ಚಿಕನ್ನು. ಪುದೀನ ಇದ್ರೇ ಇದಕ್ಕೊಂಥರ ಟೇಸ್ಟು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬ್ರೌನ್ ಕಲರ್ ಆದಮೇಲೆ ಈಗ chicken ತೊಳೆದಿರುವಂಥ chicken ಹಾಕೋತಾ ಇದ್ದೀನಿ. chicken ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿ ಬೇಯಬೇಕು. ನೀರೆಲ್ಲ ಇಂಬ್ರೋ ಗಂಟನೂ ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸಣ್ಣ ಉರಿಲಿ, ಆದಷ್ಟು ಸಣ್ಣ ಉರಿಲಿ ಇದನ್ನು ಬೇಯೋಕ್ಕಿಡೋಣ. ಚೆನ್ನಾಗಿ ಈ ಥರ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಡೋಣ. ಮಕ್ಕಳು ಕೂಡ ಇದನ್ನು ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ತಿಂತಾರೆ. ಅವ್ರಿಗೂ ತುಂಬ ಇಷ್ಟ ಆಗುತ್ತೆ ಚಿಕನ್ನು. ಹಾಗೆ ಇದನ್ನು ಯಾರಾದರೂ ಗೆಸ್ಟ್ ಬಂದಾಗಲೂ ಮಾಡಿಕೊಟ್ರು ಅವರು ನಿಮ್ಮನ್ನು ತುಂಬ ಮೆಚ್ಕೋತಾರೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಅದು ಬೇಗನೂ ಆಗುತ್ತೆ. ಓಕೆ, ಈಗ ಒಂದು ಟೊಮೊಟೊ ಹಣ್ಣು ಸಣ್ಣಗೆ ಹಚ್ಕೊಂಡು ಹಾಕೋತಾ ಇದ್ದೀನಿ. ದಪ್ಪ ಗಾತ್ರದ್ದು, ಸಣ್ಣದಾದರೆ 2 ಹಾಕ್ಕೊಳ್ಳಿ, ದಪ್ಪದಾದರೆ ಒಂದು ಟೊಮೊಟೊ ಹಣ್ಣು ಸಣ್ಣಗೆ ಹಚ್ಚಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಒಂದು 15 ನಿಮಿಷ ಬೇಯೋಕ್ಕಿಡೋಣ. ಈಗ ನಾವು ಮಿಕ್ಸಿ ಜಾರಿಗೆ ಪುದೀನ ಹಾಕೋತಾ ಇದ್ದೀನಿ ನೋಡಿ. ಪುದೀನ ಸೊಪ್ಪಿದೆ, ಕ್ಲೀನಾಗಿ ಬಿಡಿಸಿಟ್ಕೊಂಡಿದ್ದೆ. ಈಗ ಪುದೀನ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲನೂ ಕ್ಲೀನಾಗಿ ವಾಶ್ ಮಾಡಿಕೊಂಡು ಹಾಕೋಬೇಕಾಗುತ್ತೆ. ಸ್ವಲ್ಪ ಬೆಳ್ಳುಳ್ಳಿ, ಒಂದೆರಡು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ನಾನು ಸಿಪ್ಪೆ ಸಮೇತ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ ರುಬ್ಬೋದ್ರಿಂದ ಅದರ ಅವಶ್ಯಕತೆ ಇಲ್ಲ. ಹಾಗೆ ಸ್ವಲ್ಪ ಶುಂಠಿ, ಹಾಗೆ ಮೆಣಸಿನ್ಕಾಯಿ ಒಂದು 10 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಒಂದು ಸ್ವಲ್ಪ ಹಾಕ್ಕೊತಾಯಿದ್ದೀನಿ. ಜೊತೆಗೆ ಇದನ್ನೀಗ ಕ್ಲೀನಾಗಿ ನುಣ್ಣಗೆ ರುಬ್ಕೊಬಂದ್ಬಿಡೋಣ. ನೋಡಿ, ಈಗ ರುಬ್ಬಿದಾಗಿದೆ. ಈಗ chicken ಕೂಡ ಸ್ವಲ್ಪ ಬೆಂದಿದೆ. ಈಗ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಡೋಣ. ನೋಡಿ, ಕಲರ್ಫುಲ್ಲಾಗಿ ತುಂಬ ಸಖತ್ ಕಾಣ್ತಾ ಇರುತ್ತೆ. ಚೆನ್ನಾಗಿ ಈ ಥರ ಮಿಕ್ಸ್ ಕೊಡಬೇಕು. ನೋಡ್ಕೋಬೇಕು, ತಳ ಹತ್ತಬಾರ್ದು. ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಕೈ ಆಡ್ಕೋತಾ ಇದ್ದರೆ ಅದು ತಳ ಹತ್ತೋ ಅಂಥ ಸಂಭವ ಇರುತ್ತೆ. ಅದಕ್ಕೋಸ್ಕರ ಕೈ ಆಡ್ತಾ ಇರಬೇಕು ಅವಾಗವಾಗ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಗ್ರೀನ್ ಕಲರ್ ಸೂಪರಾಗಿ ಕಾಣ್ತಾ ಇದೆ ನೋಡೋದಕ್ಕೆ. ಚಪಾತಿಗಂತೂ ಸಖತ್ತಾಗಿರುತ್ತೆ. ಎಲ್ಲರೂ ಇದನ್ನು ಟ್ರೈ ಮಾಡ್ಬೋದು. ಇದಕ್ಕೆ ಸ್ವಲ್ಪ ಈಗ ಗರಂ ಮಸಾಲ, ಹಾಗೆ ಧನಿಯಾ ಪುಡಿ, chicken ಮಸಾಲ, ಹಾಗೆ ಪೆಪ್ಪರ್ ಪೌಡರ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಬೇಯಿಸ್ಕೋಬೇಕಾಗುತ್ತೆ ಸಣ್ಣ ಉರಿಯಲ್ಲೇ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಸಖತ್ತಾಗಿ ಕಾಣ್ತಾ ಇರುತ್ತೆ. ಇದು ನಿಮ್ಗೆ ಬೇಕಂದರೆ ಪಾಲಕ್ ಸೊಪ್ಪನ್ನ ಸ್ವಲ್ಪ ನೀರಲ್ಲಿ ಹಾಗೆ ಬೇಯಿಸ್ಕೊಂಡು ರುಬ್ಬಿಟ್ಟು ಹಾಕ್ಬಿಡ್ಬೋದು. ಇನ್ನೂ ಕಲರ್ ಸಖತ್ತಾಗಿ ಕಾಣುತ್ತೆ ಹಾಗೂ ಟೇಸ್ಟಾಗೂ ಇರುತ್ತೆ. ಪಾಲಕ್ ಇಲ್ಲದೆ ಇರೋ ಕಾರಣದಿಂದ ನಾನು ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಕಲರ್ ಇದೇ ಥರ ಬರುತ್ತೆ. ಗ್ರೀನ್ chicken ತುಂಬ ಸಖತ್ತಾಗಿ ಕಾಣುತ್ತೆ. ಅದಕ್ಕೆ ಸ್ವಲ್ಪ ಈಗ ಒಂದು ಕಾಲು ಲೀಟ್ರಲ್ಲ, ಒಂದು 100 ಗ್ರಾಮಷ್ಟು ಮೊಸರನ್ನ ಹಾಕ್ಕೋತಾ ಇದ್ದೀನಿ. ಗಟ್ಟಿ ಮೊಸರನ್ನ ಹಾಕ್ಕೊಂಡಿದ್ದೀನಿ, ಯಾಕಂದರೆ chicken ಸಾಫ್ಟಾಗಿ ಚೆನ್ನಾಗಿ ಬೇಯ್ಕೊಳುತ್ತೆ ಅಂತ. ತುಂಬ ರುಚಿಯಾಗಿರುತ್ತೆ. ಎಲ್ಲರೂ ಇದನ್ನು ಟ್ರೈ ಮಾಡ್ಬೋದು. ಬ್ಯಾಚುಲರ್ಸ್ ಕೂಡ ಯೂಸ್ ಮಾಡಿ ಟ್ರೈ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ, ಬೇಗ ಆಗುತ್ತೆ. ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಎಷ್ಟು ಸೂಪರಾಗಿ ಆಗಿದೆ. ಇದನ್ನು ಚಪಾತಿ ಜೊತೆಯಲ್ಲಿ ಸರ್ವ್ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಹಾಗೆ ಗೀ ರೈಸ್ ಮಾಡಿಕೊಂಡು ಊಟ ಮಾಡ್ಬೋದು. ಇಷ್ಟೇ ಫ್ರೆಂಡ್ಸ್, thank you.
ಈಗ ನೋಡಿ, ನನ್ನ ಮಗನ ಇದು ಬಂದ್ಬಿಟ್ಟು ಏನೋ ಮಾಡ್ತಾನೆ. ಒಂದು ವಾರದಿಂದ ಇದನ್ನು ಟ್ರೈ ಮಾಡಿದ್ದಾನೆ ಫ್ರೆಂಡ್ಸ್. ಹೇಗೆ ಮಾಡ್ತಾಯಿದ್ದಾನೆ ಅಂದರೆ ಅವನಿಗೆ ಅರ್ಥ ಆಗಬೇಕು. ಇದು ಸೋಲಾರ್ ಸಿಸ್ಟಮ್ಮು. ಇದು ತಿರುಗ್ತೈತಲ್ಲ ಫ್ರೆಂಡ್ಸ್, ಇದು ತಿರುಗ್ತಾ ಇತ್ತು. ಈಗ ಅದು ಏನು ಮಾಡ್ಬಿಡ್ತಾನೋ ಗೊತ್ತಿಲ್ಲ, ಎಲ್ಲ ಚೆನ್ನಾಗೇ ಆನ್ ಆಗ್ತಿತ್ತು, ತಟ್ಟಂತ ಆಫ್ ಆಗೋಗುತ್ತೆ. ಆಮೇಲೆ ಆನೇ ಆಗೋದಿಲ್ಲ. ಇವೆರಡು ತಿರುಗ್ತಾರೋ ಆಫ್ ಆಗಿಬಿಡ್ತವೆ. ಅವನೊಂದು ತಲೆನೇ ಕೆಡಿಸ್ಕೊಬಿಟ್ಟ ಫ್ರೆಂಡ್ಸ್. ಛೇ ಅಂತ 12 ಗಂಟೆ ಆದರೂ ಊಟನೇ ಮಾಡಿರಲಿಲ್ಲ. ನೋಡಿ, ಲೈಟ್ ಆಫ್ ಮಾಡಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಅದು ಏನು ಮಾಡಿಬಿಟ್ಟಿದ್ದಾನೆ ಅಂದರೆ, ಈಗ ತಿರುಗ್ತೈತಲ್ಲ ಪೇಪರ್ಸು, ಅದಕ್ಕೆ ಸ್ವಲ್ಪ ಗಮ್ ಜಾಸ್ತಿ ಹಾಕ್ಬಿಟ್ಟವನೆ. ಅಂದರೆ ಅದು ಫಿಕ್ಸ್ ಮಾಡಿಬಿಟ್ಟು ಗಮ್ ಹಾಕ್ಬಿಟ್ಟವನೆ. ಅದೋಗ್ಬಿಟ್ಟು ಅದರೊಳಗಡೆ ಬ್ಯಾಟ್ರಿ ಒಳಗಡೆ ಹೊರ್ಟೋಗ್ಬಿಟ್ಟಿದೆ. ಆಗೇನಾಗಿದೆ ಅಂದರೆ ಬ್ಯಾಟ್ರಿ ಅದು ನೋಡಿ ಸ್ಟಕ್ ಆಗೋಯ್ತು. ಈಗ ಅದು ತಿರುಗ್ತಾ ಇಲ್ಲ ಫ್ಯಾನು, ಅದೊಂದು ಪ್ರಾಬ್ಲಮ್ ಆಗೋಯ್ತು. ಮಿಕ್ಕಿದೆಲ್ಲ ಚೆನ್ನಾಗಿ ಬಂತು, ಆದರೂ ಪರವಾಗಿಲ್ಲ. ಪ್ರೈಸ್ ಬಂದಿದೆ ಅವನಿಗೆ, ಫಸ್ಟ್ ಪ್ರೈಸೇ ಬಂತು. ತುಂಬ ಚೆನ್ನಾಗಿದೆ. ಪ್ರೈಸು ಅಂದರೆ ಜಾಮಿಟ್ರಿ ಬಾಕ್ಸ್ ಏನೋ ಕೊಟ್ಟಿದ್ದಾರೆ ಅಷ್ಟೇ. ಓಕೆ, 75 100 ರುಪೀಸ್ ಒಂದು ಜಾಮಿಟ್ರಿ ಬಾಕ್ಸ್ ಏನೋ ಕೊಟ್ಟಿದ್ದಾರೆ. ತುಂಬ ಕಷ್ಟಪಟ್ಟು ಮಾಡಿದ್ದಾನೆ, ಆದರೂ ಪರವಾಗಿಲ್ಲ ಅಂತಲೇ ಹೇಳ್ಬೋದು. ನೋಡಿ, ಸಿಟಿ ಎಲ್ಲ ಒಂದು ಸಿಟಿ ಕಟ್ಟಬೇಕು ಅಂದರೆ ತುಂಬಾ ಕಷ್ಟ ಇದೆ. ಸೋಲಾರಲ್ಲಿ ಈ ಥರ ಎಲ್ಲ ಮಾಡ್ಕೊಂಡಿದ್ದಾನೆ. ಇದೆಲ್ಲ ಲೈಟ್ಸ್ಗಳು ಅರೇಂಜ್ಮೆಂಟು, ಇಲ್ಲಿ ಸ್ಕೂಲು, ಹಾಸ್ಪಿಟಲ್ಸು, ಮನೆ, ಅಪಾರ್ಟ್ಮೆಂಟ್ಸು, ಮೇನ್ ರೋಡು, ಅದರ ಲೈಟ್ಸು ಎಲ್ಲನೂ ರೆಡಿ ಮಾಡಿದ್ದಾನೆ. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ಲೈಟ್ ಆಫ್ ಮಾಡಿದಾಗ ನೋಡೋದಕ್ಕೆ. ನೋಡಿ, ಈಗ ಅದು ಬ್ಯಾಟ್ರಿ ಅದೇನೋ ಮಾಡಿಬಿಟ್ಟ, ತಿರುಗ್ತಾ ಇಲ್ಲ. ಅದು ತಿರುಗ್ತಿತ್ತಲ್ಲ ಸ್ಟಾರ್ಟಿಂಗಲ್ಲಿ, ಅವೆರಡು ಸ್ಟಾಪ್ ಆಗೋದು. ಎಲ್ಲ ಬ್ಯಾಟ್ರಿ ಲೋ ಆಗೋಯ್ತೇನೋ, 2-3 ಅವರ್ ಅಷ್ಟೇ ಬರೋದು ಅಂತ ನಾವು ಹೇಳ್ತಾ ಇದ್ದೋ. ಬಟ್ ಅವನು ಇಲ್ಲ, ಏನೂ ಆಗಿಲ್ಲ, ಬರ್ತಾಯಿದೆ ಅಂತ. ಪಾಪ ನಮ್ಮಮ್ಮನೂ ಕೂಡ ಜೊತೆಯಲ್ಲೇ ಇದ್ದಾರೆ. ಏನೇ ಸಪೋರ್ಟಿಂಗ್ ಮಾಡಿದ್ರು ಅಮ್ಮಂಗೆ ಬರ್ದೇ ಇದ್ರೂ ಒಂದು ಸಪೋರ್ಟಿಂಗ್ ಬರ್ತಾರಲ್ಲ, ಅದು ಗ್ರೇಟು. ಅವ್ರಿಗೇನು ಗೊತ್ತಿಲ್ಲ ಅಂದ್ರೂ ತಿಳ್ಕೊಂಡಾದರೂ ಮಾಡಿಕೊಡ್ತಾರಲ್ಲ, ಅದು ಗ್ರೇಟು. ಅದಕ್ಕೆ ಅಲ್ವಾ ಅಮ್ಮ ಅನ್ನೋದು. ಅಮ್ಮಂಗೆ ಏನೂ ಗೊತ್ತಿಲ್ಲ ಅನ್ಕೋತೀವಿ, ಆದರೆ ಅಮ್ಮಂಗೆ ಎಲ್ಲ ಗೊತ್ತಿರುತ್ತೆ. ಬಟ್ ನಾವು ಓದಿದರೆ ಮಾತ್ರ ಬುದ್ಧಿವಂತರು, ಓದಿಲ್ಲದೆ ಇರೋರು ದಡ್ಡರು ಅಂದ್ಕೊತೀವಿ. ಆದರೆ ಅಮ್ಮಂಗಿರೋ ಗ್ರೇಟೇ ಅದು. ಅಮ್ಮಂಗೆ ಏನು ಗೊತ್ತಿಲ್ಲ ಅಂದ್ಕೋಬೇಡಿ ನೀವು. ಮಕ್ಳಿಗೋಸ್ಕರ ಅಮ್ಮ ಏನು ಬೇಕಾದ್ರೂ ಕಲಿತಾಳೆ, ಏನು ಬೇಕಾದ್ರೂ ಮಾಡ್ತಾಳೆ ಅನ್ನೋದು ನನ್ನ ಅಮ್ಮನ ನೋಡಿ ನನಗೆ ಅನಿಸಿದ್ದು. ನೋಡಿ, ಮೊಮ್ಮಕ್ಕಳಿಗೋಸ್ಕರ ತಾನು ಮಗುವಾಗಿ ಏನೋ ನನ್ನ ಮೊಮ್ಮಗನ ಖುಷಿ ಅನ್ನೋದೇ ಒಂದು ಖುಷಿ ಅವ್ರಿಗೆ, ಏನು ಬೇಕಾದ್ರೂ ಮಾಡ್ತಾರೆ ಅನ್ನೋದು ಈಗಲೇ ಅಂತಲ್ಲ, ಆವಾಗಲಿಂದನೂ ಅಷ್ಟೇ ಮೊಮ್ಮಗ ಅಂದರೆ ತುಂಬಾ ಇಷ್ಟ, ಮೊಮ್ಮಗಳು ಅಂದರೂ ತುಂಬಾ ಇಷ್ಟ. ಹಾಗಂತ ಭೇದ ಭಾವ ನಮ್ಮ ಮನೇಲಿಲ್ಲ. ನನ್ನ ಮಗಳನ್ನೂ ಕೂಡ ನನ್ನ ಮಗನ ಥರನೇ ನಾನು ಬೆಳೆಸ್ತಾ ಇರೋದು. ಅವಳು ಎಲ್ಲದರಲ್ಲೂ ಧೈರ್ಯವಂತಳಾಗಿರಬೇಕು ಅನ್ನೋದೇ ನನ್ನ ಆಸೆ. ನಾವು ಹೇಗೆ ಎಲ್ಲನೂ ಹೇಗೆ ಫೇಸ್ ಮಾಡಿದ್ವೋ ನನ್ನ ಮಕ್ಕಳು ಹಾಗೆ ಎಲ್ಲನೂ ಧೈರ್ಯದಿಂದ ಫೇಸ್ ಮಾಡಬೇಕು ಅನ್ನೋದು ನಮ್ಮ ಆಸೆ. ಆದರೆ ಎಲ್ಲ ದೇವ್ರ ಇಚ್ಛೆ ಅಂತಲೇ ಹೇಳ್ಬೋದು.
Received 186 rupees on Paytm.
ಕೊನೆಗೆ ನನ್ನ ಮಗ ಬಂದ, ಕೊನೆಗೆ ನಮ್ಮ ಮನೆಯವ್ರು ಬಂದು ಸ್ವಲ್ಪ ನೋಡ್ತಾವ್ರೆ. ಅದು ಬ್ಯಾಟ್ರಿ ಲೋ ಆಗೋದು ನೋಡಿ, ಹೊಸ ಎಷ್ಟು ಗಲೀಜಾಗೋಯ್ತು ಅಂದರೆ 3 ದಿವಸದಿಂದ ಬರೀ ಇದೇ ಕೆಲಸ ನಮ್ಮ ಮನೆಯಲ್ಲಿ. ಎಲ್ಲ ಒಂದೊಂದು ಚೀಲ ಚೀಲನೇ ಕಸ ಆಗ್ತಾಯಿತ್ತು. ಏನೋ ಒಂದು ಖುಷಿ, ಒಂದು 3,000 ಇಲ್ಲ, ಒಂದು ಎಲ್ಲ ಟೋಟಲ್ ಅಂದರೆ 1,000ದ ಖರ್ಚೇ ಮಾಡಿಬಿಟ್ಟಿದ್ದಾನೆ. ಅದಕ್ಕೋಸ್ಕರ ಹೋಗಿ ತೋರಿಸ್ಕೊಂಡು ಬಂದ. ಅದು ಫ್ಯಾನ್ ತೆಗ್ದೇ ಹಾಕ್ಬಿಟ್ಟಿದ್ದಾನೆ ನೋಡಿ. Capital city, solar city. This is school, school electricity. This is ಇದೇನಿದು ಏನಿದು smart city in energy.
ಏನ್ ನಿನ್ನೆ ಇಷ್ಟೊತ್ತಿನಾಗ ಲಬ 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 ಅಂತಿದ್ದ.
Hospital. This is school.
ಏನಂದ್ರಂತಮ್ಮ?
ಏನಂತಾರೆ?
ಬೆಡ್ಶೀಟ್ ತಗೊಂಡೋಗಿದ್ದೇನವ, ಇವನ್ಗೂ ಕೊಟ್ಟು ಕಳ್ಸಿದ್ದ.
ಅವಳು ಮತ್ತೆ ತಗೊಂಡೋಗಿದ್ದು.
ಹ್ಞೂ, ಮಡಿಕಳವ್ವ. ನಂಗೆ ಏನ್ ಕವಾ ಸೈರನ್.
ಬೇಕು ಬಂದ್ಬಿಡ್ತಲ್ಲ.
ಅವಳು ಬೆಕ್ಕೆ ಹಿಡಿತ ಬಿದ್ದವಳೆ. ಏನ್ ಹಿಂಗೆಲ್ಲ ಮಾಡ್ಬಿಟ್ನಲ್ಲ ಇವನು ಅಂತ ನೋಡ್ತಾರೆ.
ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ಪ್ರಾಣಿ ಹಿಂಗೆ ಬಂದ್ಬಿಟ್ರೆ ಸ್ಮಾರ್ಟ್ ಸಿಟಿಲಿ ಬಂದು ಎಲ್ಲ ಓಡ್ತಾ ಇದ್ದಾರೆ, ಪ್ರಪಂಚ ಎಲ್ಲ ಪ್ರಳಯ ಆಗ್ತಾ ಇದೆ.
ಸ್ಮಾರ್ಟ್ ಸಿಟಿಗೆ ಬಂದಿದೆ.
ಈ ಪಿಂಕಿ ಬಂದು
ಅದರಲ್ಲಿ ಏನು ಕಿಸಿ ಕಿಸಿ ಅಂತ ನಗುದು.
ಅಲ್ಲಿ ಅಲ್ಲೇ ಭೂಕಂಪ ಮಾಡ್ತಾ ಇದ್ದಾಳೆ, ಭೂಕಂಪವ. ಅಯ್ಯೋ, ಸಿಟಿ ಎಲ್ಲ ಹೋಯ್ತು.
ಆನ್ ಮಾಡ್ತೀನಿ ಲೈಟ್.
ಓ, ಲೈಟ್ ಬೇರೆ ಹಾಕ್ಬಿಡ.
ಅದಾಕ ಅದು.
ಅಯ್ಯೋ, ಇದನ್ನೇ ನೆನ್ನೆ ಬಂದು ಮಾಡಿದ್ರೆ.
ಕುಣ್ದು ಕುಪ್ಪಳಿಸ್ಬಿಡು. ಅಯ್ಯೋ, ಲೈಟ್ ಬೇರೆ ಅದಕ್ಕೆ ಒಳ್ಳೆ ಕುಣಿದ್ಬಿಟ್ಟು ಕುಪ್ಪಳಿಸಿ.